Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಊರ ಇನ್ನು ಊರಲ್ಲೇ ಇದ್ದೀವಿ. ಇವತ್ತು ಸ್ಯಾಟರ್ಡೆ. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಬೇಕು. ಇವಾಗ ಎದ್ದಿದ್ದು ಏಳು ಗಂಟೆ. ಎದ್ದು ಒಂದು ಫ್ರೆಶ್ ಅಪ್ ಎಲ್ಲ ಹಾಕಿ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಹಾಗೆ ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸಿಂಪಲಾಗಿ ಚಿತ್ರಾನ್ನ ಮಾಡೋಣ ಅಂತ. ಯೂಶ್ವಲಿ ಎಲ್ಲರೂ ನಿನ್ನೆ ಚಿಕನ್ ಮಟನ್ ಎಲ್ಲ ಮಾಡ್ಕೊಂಡು ತಿಂದಿರ್ತಾರೆ. ನಿನ್ನೆ ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ನಾಟಿ ಕೋಳಿ ಕುಯ್ಕೊಂತ ಕುಯ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಅದು ನಾಟಿ ಕೋಳಿ ಸಾಂಬಾರು ಮಾಡಬೇಕು. ಅದಕ್ಕೋಸ್ಕರ ಇವಾಗ ಲೈಟಾಗಿ ಸುಮ್ಮನೆ ಸ್ವಲ್ಪ ಸ್ವಲ್ಪ ತಿನ್ನೋ ಥರ ಚಿತ್ರಾನ್ನ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಚಿತ್ರಾನ್ನ ಆಗಕ್ಕೆ ಬಂತು. ಇನ್ನೇನಿದ್ರು ನಿಂಬೆಹಣ್ಣು ಹಾಕಬೇಕು ಅಷ್ಟೇ. ನೋಡಿ, ನಿಂಬೆಹಣ್ಣು ಎಷ್ಟು ದಪ್ಪ ಇದೆ, ನಮ್ಮ ಗಿಡದ್ದೇನೆ. ಇದಕ್ಕೆಲ್ಲ ಬೆಂಗಳೂರಲ್ಲಿ ಟೆನ್ ರುಪೀಸ್ ಒನ್ನು, ಬಟ್ ಇಲ್ಲಿ ಫ್ರೀ, ಅಂದರೆ ಗಿಡ ಹಾಕಿದ್ದೀವಲ್ಲ, ಹಾಗಾಗಿ ಇದು ಸಿಕ್ತು. ಇವಾಗ ಚಿತ್ರಾನ್ನ ರೆಡಿ ಆಯಿತು. ಇನ್ನು ಸಾಂಬಾರ್ಗೆ ರೆಡಿ ಮಾಡ್ಕೋಬೇಕು. ಸಾಂಬಾರ್ಗೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ರೆಡಿ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಬಿಟ್ಕೊಬೇಕು, ಯಾಕಂದರೆ ಹಳ್ಳಿಗಳ ಕಡೆ ಗೊತ್ತಲ್ಲ, ಕರೆಂಟ್ ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು. ಅದು ಮಸಾಲೆ ರುಬ್ಬಿಟ್ಕೊಂತು ಅಂದರೆ ಕರೆಂಟಿನ ಅವಶ್ಯಕತೆ ಏನಿರಲ್ಲ. ಅದಕ್ಕೋಸ್ಕರ ಇವಾಗ ಪಟ ಪಟ ಅಂತ ಮಾಡಬೇಕು. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಬೆಳಗ್ಗೆ ಎದ್ದಿದ ತಕ್ಷಣ ಊರಲ್ಲಿ ಏನಾದ್ರು ಇತ್ತು ಅಂದರೆ ನನ್ನ ಮಗಂದಿದ್ದು ರೊಟ್ಟಿ. ಫಸ್ಟ್ ಎದ್ದಿದ ತಕ್ಷಣ ಮೇಕೆ ಹತ್ರ ಬರೋದು, ಇಲ್ಲಾಂದರೆ ಕೋಳಿ ಮರಿ ಹತ್ರ ಹೋಗೋದು, ಇದೇ ರೀತಿಯೇ ಇರ್ತಾನೆ.
ಹ್ಞೂ, ಅದು ನೆಲ ಶೀತ ಆಗ್ಬಿಡ್ತದೆ.
ಕರಿ ಕೂವೆ ಬಾ ಅನ್ನ.
ಕುವೆ ಒಂದ್ಸಲ ಅಂದ್ರೆ ಬಿಡುತ್ತಿದ್ದು.
ಟೂ ಅಂತ ನಿನ್ನ ಜೊತೆ.
ಏಕೆ?
ನಿನ್ನ ಕೈಗೆ ಬಟ್ಟೆ ಕೊಟ್ಟಿಲ್ಲ ಅದಕ್ಕೆ.
ಕೈ ಬಟ್ಟೆ.
ಸುಮ್ಮನೆ ಎಳ್ಬಿಡ್ತದೆ.
ಎಲ್ಲಿ ತಿಂತ ಇಲ್ಲ.
ಕುವೆ.
ಕುವೆ.
ಹೂವೇ ಅಲ್ಲ, ಹೂವ.
ಕುವೆ.
ಹಂಗೆಲ್ಲ ಮಾಡಬಾರ್ದು.
ನಮ್ಮ ಜೊತೆ
ಅದೇನಂತ ಹೇಳ, ಬಾ ನಿನ್ ಜೊತೆ ಕುಸ್ತಿ ಆಡ್ತೀನಿ ಬಾ ಇಲ್ಲಿ ನಾನು ಅಂತ.
ನೋ ನೋ ಅನ್ನು, ನಾನು ನಿನ್ನ ಫ್ರೆಂಡ್ ಅನ್ನಪ್ಪ.
ನನ್ನ ಫ್ರೆಂಡ್ ನಾನು ನಾನು ನಂಗೇನು ಅದು ಬೇಬಿನ ಕೊಟ್ಟಿ ಕುಡಿಲಿ.
ಇಲ್ಲಿ ಅಪ್ಪು.
ಅಲ್ಲಲ್ಲಿ ಹುಳ ಎಲ್ಲ ಇರಲ್ಲ. ಹಿಂಗೆ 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 ಜಾಣ.
ತೋರ್ಸಲ್ಲಿ ಕಡ್ಡಿ, ಕಡ್ಡಿ ತೋರ್ಸಮ್ಮ.
ಹಾ, ಹಂಗಾಗಿಬೇಕು. ಹಾಗೆ ಏನಾಗಲ್ಲ.
ಇದಕ್ಕೆ
ಏಯ್
ಅದೇ ಎಳ್ಕೊಂಡು ತಿನ್ಕೋತದ ನೋಡು.
ತಿನ್ಕೊಬಿಟ್ಟ.
ಬಗ್ಬೇಡ ಬಗ್ಬೇಡ ಹಂಗೆ ಬಗ್ಗುದ್ರೆ ನೀನು ಮುಖಕ್ಕೆ ಹಾಕೊಂಡು ಹಿಂಗೆ ಅನ್ಬಿಡ್ತದೆ ಕೋಡಲಿ.
ಯಾಕೆ ಕಹಿ ಆಗೋಯ್ತಾ?
ಏಯ್.
ಮೇಕೆ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ಬಿಸಿನೀರನ್ನ ಕಾಯಿಸ್ಕೊತಿದ್ದಾರೆ. ಒಲೆ ಮೇಲೆ ಕಾಯಿಸ್ಕೊತೀನಿ ಬಿಡು ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಯಾಕಪ್ಪ ಅಂದರೆ ಕೋಳಿನ ಕ್ಲೀನ್ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಬಿಸಿನೀರನ್ನ ಕ್ಲೀನ್ ಮಾಡ್ಕೊಂಡು ಬಿಸಿನೀರನ್ನ ಕಾಯಿಸ್ಕೊತಿದ್ದಾರೆ. ಕೋಳಿನೆಲ್ಲ ನಾವು ಮನೇಲೇ ಕ್ಲೀನ್ ಮಾಡೋದು, ನಾವು ಸಾಕಿರೋದ್ರಿಂದ ನಾವು ಮನೇಲೇ ಕ್ಲೀನ್ ಮಾಡಿಕೊಂಡು ಮನೇಲೇ ಮಾಡ್ಕೊತೀವಿ, ಹೊರ್ಗಡೆಯಿಂದ ಎಲ್ಲ ತರಲ್ಲ. ಊರು ಅತ್ತೆ ಮನೆಗೆ ಹೋಯ್ತು ಅಂದರೆ ಬರೀ ನಾಟಿ ಕೋಳಿನೇ, ಹೊರ್ಗಡೆಯಿಂದ ಕೋಳಿ ತರೋದು ತುಂಬ ರೇರ್ ಅಂದರೆ ರೇರು ನಾನು ನೋಡಿರೋ ಮಟ್ಟಿಗೆ. ಇವಾಗ ನನ್ನ ಮಗನೂ ಸಹ ಬಿಸಿ ಬೆಂಕಿ ಕಾಯಿಸ್ತಿದ್ದಾನೆ ಅಂತಲೇ ಹೇಳ್ಬೋದು. ಅವನಿಗಿದೆಲ್ಲ ಹೊಸ್ತು, ಮೊದಲೆಲ್ಲ ಒಲೆ ಹತ್ರ ಬಿಡ್ತಿರಲಿಲ್ಲ, ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ ಅಂದ್ಬಿಟ್ಟು ಅವ್ರ ಅಪ್ಪ ಕುಂಡ್ರಿಸ್ಕೊಂಡು ಕುಂತಿದ್ದಾರೆ. ಯಾಕಂದರೆ ಅವನಿಗೆ ಗರಿಲಿ ಬೆಂಕಿ ಹಚ್ಕೊಂಡು ಈ ರೀತಿ ಆಟ ಆಡ್ತಿರ್ತಾನೆ, ಅದಕ್ಕೆ ಸ್ವಲ್ಪ ಬಿಡಲ್ಲ ನಾವು. ಇವಾಗ ಇನ್ನೊಂದು ಸೈಡು ನಾನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಿತ್ರಾನ್ನ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದು ನೋಡಿ, ಇದು ನಮ್ಮ ತೋಟದಲ್ಲಿ ಬೆಳೆದಿರೋಂಥ ನಿಂಬೆಕಾಯಿ ಎಷ್ಟು ದಪ್ಪ ಇದೆ. ಇವಾಗ ನೋಡಿ, ನಾನಿಲ್ಲಿ ಸಿಂಪಲ್ಲಾಗಿ ಟೊಮೊಟೊ ಮತ್ತು ನಿಂಬೆಹಣ್ಣಿನ ಚಿತ್ರಾನ್ನನ ಮಾಡ್ತಿದ್ದೀನಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಕೋಳಿನ ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿ ಇವಾಗ ಕಟ್ ಮಾಡಿ ಕೊಡ್ತಿದ್ದಾರೆ. ಇವಾಗ ಹೊರ್ಗಡೆ ಎಲ್ಲ ಕೋಳಿನ ಕ್ಲೀನ್ ಮಾಡಿಸ್ಕೊಂಬರ್ತೀವಲ್ಲ, ಅಲ್ಲಿ ಹೇಗೆ ಕ್ಲೀನ್ ಮಾಡ್ತಾರೋ ಏನೋ, ಅದೇ ನಾವೇ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂತು ಅಂದರೆ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ಇವಾಗ ಕ್ಲೀನ್ ಮಾಡಿಕೊಟ್ರು. ಅದಕ್ಕೇ ಕರೆಂಟ್ ಇರಬೇಕಾದ್ರೇ ಸ್ವಲ್ಪ ಚಿಕನ್ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಚಿಕನ್ ಸಾಂಬಾರನ್ನ ಮಾಡ್ತಿದ್ದೀನಿ. ಫಸ್ಟು ಗ್ರೀನ್ ಕಲರ್ ಮಸಾಲಾನ ರುಬ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕಿದ್ದೀನಿ. ಇವಾಗ ಚಿಕನ್ನು ಇದರಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಆದ್ರೇ ನೀಟಾಗಿ ಟೇಸ್ಟಾಗಿರುತ್ತೆ ಚಿಕನ್ನು. ಇಲ್ಲಾಂದರೆ ಎಣ್ಣೆಲಿ ನೀಟಾಗಿ ಫ್ರೈ ಆಗಿಲ್ಲ ಅಂದರೆ ಚಿಕನ್ ಅಷ್ಟು ಟೇಸ್ಟ್ ಕೊಡಲ್ಲ, ಉಪ್ಪು ಖಾರ ಏನೂ ಹಿಡ್ದಿರಲ್ಲ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮತ್ತು ನಾನು ವಿಡಿಯೋನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ರುಬ್ಬಿದ್ದಾಯಿತು ಆಲ್ರೆಡಿ. ಕುಕ್ಕರ್ ಸಹ ಮುಚ್ಚಿದ್ದೀನಿ, ಯಾಕಂದರೆ ನಾನು ಹೇಳಿದ್ದಲ್ಲ ಆವಾಗಲೇ ಫಸ್ಟ್ ಮಸಾಲೆ ರೆಡಿ ಮಾಡ್ಕೋಬೇಕು, ಇಲ್ಲಾಂದರೆ ಕರೆಂಟ್ ಹೋಗುತ್ತೆ ಅಂತ. ನೋಡಿ ಇವಾಗ ಕರೆಂಟ್ ಇಲ್ಲ, ಮಸಾಲೆ ರುಬ್ಕೊಂಡಿದ್ದಕ್ಕೆ ಈಸಿ ಆಯಿತು. ಇಲ್ಲಾಂದರೆ ಇವಾಗ ಹಳ್ಳಿಗಳ ಕಡೆ ಉಳ್ಕೊಳ್ಳಿರುತ್ತೆ, ಅದರಲ್ಲಿ ಆಡಿಸ್ಕೊಡ್ಬೇಕಿತ್ತು. ಮತ್ತೆ ನನಗೆ ಬ ಆಡ್ಸೋಕ್ಕೆಲ್ಲ ಬರಲ್ಲ, ಅದಕ್ಕೆ ಕರೆಂಟ್ ಇದ್ದಾಗಲೇ ನಾನು ಫಸ್ಟ್ ಏನಾದರೂ ಅಡುಗೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊತು ಅಂದರೆ ಮಸಾಲೆ ಏನಾದ್ರು ಆಡ್ಸೋದಿತ್ತು ಅಂದರೆ ಫಸ್ಟೇ ನಾನು ಮಸಾಲೆ ಆಡ್ಸಿಟ್ಬಿಡ್ತೀನಿ. ಆಮೇಲೆ ತುಂಬ ಅದು ಒಳ್ಕಳಲ್ಲಿ ಆಡಿಸೋದು ಸ್ವಲ್ಪ ಕಷ್ಟ, ಹಾಗಾಗಿ ನಮ್ಮ ಅತ್ತೆನೇ ಕಾಯ್ಕೊಂಡು ಕುತ್ಕೋಬೇಕಾಗುತ್ತೆ. ಅವ್ರು ಏನಾದರೂ ಹೊಲದ ಹತ್ರ ಹೋಯ್ತು ಅಂದರೆ, ತೋಟದ ಹತ್ರ ಹೋಯ್ತು ಅಂದರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು. ಅದೇ ರುಬ್ಕೊಂಡಿತ್ತು ಅಂದರೆ ಅವ್ರು ಬರೋಷ್ಟರಲ್ಲಿ ಅಡುಗೆನೇ ಆಗೋಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ.
ಇವಾಗ ಸಾಂಬಾರನ್ನ ರೆಡಿ ಮಾಡಿ ಆಲ್ರೆಡಿ ಅನ್ನ ಮಾಡಿಟ್ಟಿದ್ದೀನಿ. ಸಾಂಬಾರು ಒಂದು ವಿಷಲ್ ಬಂತು ಅಂದರೆ ಸಾಕು, ಯಾಕಂದರೆ ಎಳೆ ಕೋಳಿ, ಹಾಗಾಗಿ ಒಂದು ವಿಷಲ್ ಬಂತು ಅಂದರೆ ಸಾಕು. ಅದು ವಿಷಲ್ ಬರ್ಸ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಗಡೆ ಹೋಗಬೇಕು, ನಮ್ಮ ನಾದಿನಿ ಮನೆಗೆ ಹೋಗಿ ನೋಡ್ಕೊಬರ್ಬೇಕು. ಹಾಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಇವಾಗ ಇದು ಕೂಗೋಷ್ಟರಲ್ಲಿ ರೆಡಿ ಆಗಿಬಿಟ್ಟು ಹಾಗೆ ಜರ್ನಿನ ಕಂಟಿನ್ಯೂ ಮಾಡ್ತೀವಿ ಬನ್ನಿ.
ಇವಾಗ ನಾವು ರೆಡಿ ಎಲ್ಲ ಆಗಿ ಇವಾಗ ನಮ್ಮ ನಾದಿನಿ ಮನೆ ಕಡೆಗೆ ಹೊರಟಿದ್ವಿ. ಬೇಗ ಹೋಗಿ ಬಂದ್ಬಿಡೋಣ, ಯಾಕಂದರೆ ಮಳೆ ಬರೋ ಟೈಮು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಹೊರಟ್ವಿ. ಸಾಂಬಾರು ಮಾಡಿಟ್ಬಿಟ್ಟು ಪ ಓಡೋಣ ಅಂದ್ಬಿಟ್ಟು ಹೊರಟ್ವಿ. ಬಿಸಿಲೇನಿರಲಿಲ್ಲ, ಮೋಡ ಕವಿದಿರೋ ವಾತಾವರಣ ಇತ್ತು. ಇದು ನಮ್ಮ ನಾದಿನಿ ಮನೆಗೆ ಹೋಗಬೇಕಾದ್ರೆ ಕೆರೆ. ಈ ಸಲ ಅಂತೂ ಎಲ್ಲ ಕೆರೆಗಳು ತುಂಬಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಇದೊಂದು ದೊಡ್ಡ ಕೆರೆ, ಉದ್ದ ಅಗಲ ಫುಲ್ ಅಗಲ ಇದೆ ಇದು, ಅಷ್ಟು ದೊಡ್ಡ ಕೆರೆ. ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಇದೆ ಅಂತಲೇ ಹೇಳ್ಬೋದು. ಅಕ್ಕಪಕ್ಕ ತೋಟ ಇದ್ದಿದ್ದಕ್ಕೆಲ್ಲ ಅದರಲ್ಲೂ ಸಹ ನೀರು, ಅಷ್ಟು ಚೆನ್ನಾಗಿ ಮಳೆ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ ನಾದಿನಿ ಮನೆಗೆ ಹೋದ್ಮೇಲೆ ಎರಡು ಮೇಕೆ ಮರಿ ಇದ್ವು. ನನ್ನ ಮಗಂಗಂತೂ ಫುಲ್ ಖುಷಿ, ಅವ್ರ ಜೊತೆ ಹೇಗೆ ಆಟ ಆಡ್ತಿದ್ದಾನೆ ನೋಡಿ. ನಾನು ಅಲ್ಲೇನು ವೀಡಿಯೋ ಮಾಡೋಕ್ಕೋಗಲಿಲ್ಲ, ನನ್ನ ಮಗ ಆಟ ಆಡ್ತಿದ್ದಿದ್ದು ಮಾತ್ರನೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಮ್ಮ ನಾದಿನಿ ಮನೆಯಿಂದ ಬರೋ ಅಷ್ಟರಲ್ಲಿ ಸಂಜೆನೇ ಆಗಿಬಿಟ್ಟಿತ್ತು. ಸಂಜೆ ಬಂದಿದ ತಕ್ಷಣವೇ ಟೀಗೆ ಇಟ್ಟಿದ್ದೆ, ಟೀ ಮಾಡಿ ಕೊಟ್ಟೆ. ಹಾಗೆ ಚಿಕನ್ ಸಾಂಬಾರು ಮಾಡಿದ್ನಲ್ಲ, ನಾಟಿ ಕೋಳಿ ಸಾರು, ಅದಕ್ಕೆ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಿನ ಹುರ್ಕೊತಿದ್ದೀನಿ ಚಿಕನ್ ಫ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋನ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.